ಶ್ರೀ ಗುರುಭ್ಯೋ ನಮಃ. ಸರ್ವರಿಗೂ ನಮಸ್ಕಾರ. Degula Darshana Karnataka ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಸಂಕ್ರಾಂತಿ ಹಬ್ಬದ ಸಂಪೂರ್ಣ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಸಾಧಾರಣವಾಗಿ ಸಂಕ್ರಾಂತಿ ಅಂದ್ರೆ ಏನು, ಪುಣ್ಯತಮ ಕಾಲ ಅಂತಂದ್ರೆ ಏನು, ಪುಣ್ಯಕಾಲ ಅಂತಂದ್ರೆ ಏನು, ಪರ್ವಕಾಲ ಅಂತಂದ್ರೆ ಏನು ಇತ್ಯಾದಿ ಚಿಕ್ಕ ಚಿಕ್ಕ ಸಂಶಯಗಳು ನಮ್ಮಲ್ಲಿ ಇರುತ್ತೆ. ಆ ಎಲ್ಲಾ ಸಂಶಯಗಳ ಸಂಶಯಗಳಿಗೂ ಕೂಡ ಇಂದಿನ ಈ ವಿಡಿಯೋದಲ್ಲಿ ಉತ್ತರವನ್ನ ಉತ್ತರವನ್ನ ಹುಡುಕೋಣ. ಹಾಗೂ ಸಂಕ್ರಾಂತಿಯನ್ನ ಆಚರಿಸುವ ವಿಧಾನ ಏನು, ಪುಣ್ಯತಮ ಕಾಲದಲ್ಲಿ ಏನೇನು ಮಾಡಬೇಕು ಎನ್ನುವ ವಿಚಾರಗಳನ್ನು ಕೂಡ ಸಂಕ್ಷೇಪವಾಗಿ ನೋಡೋಣ. ಮೊದಲನೆಯದಾಗಿ ಸಂಕ್ರಾಂತಿ ಅಥವಾ ಸಂಕ್ರಮಣ. ಸೂರ್ಯನ ಏನು ಚಲನೆ ಇದೆಯೋ, ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಸೂರ್ಯನ ಚಲನೆ ಏನಿದೆಯೋ ಅದಕ್ಕೆ ನಾವು ಸಂಕ್ರಾಂತಿ ಅಥವಾ ಸಂಕ್ರಮಣ ಅಂತ ಕರಿತೇವೆ. ಮಕರ ಸಂಕ್ರಾಂತಿ ಅಂತಂದ್ರೆ ಧನುರಾಶಿಯಿಂದ ಮಕರ ರಾಶಿಗೆ ಸೂರ್ಯನ ಚಲನೆ ಏನಿದೆಯೋ ಅದಕ್ಕೆ ನಾವು ಮಕರ ಸಂಕ್ರಮಣ ಅಂತ ಕರಿತೇವೆ ಅಥವಾ ಮಕರ ಸಂಕ್ರಾಂತಿ. ಈ ಸಂಕ್ರಾಂತಿ ಸಮಯ ಏನಿದೆಯೋ, ಸಂಪೂರ್ಣ ಸಮಯ ಏನಿದೆಯೋ ಅದಕ್ಕೆ ನಾವು ಪರ್ವಕಾಲ ಅಂತ ಕರಿತೇವೆ. ಪರ್ವ ಅಂತಂದ್ರೆ ಹಬ್ಬ ಅಂತ ಅರ್ಥ, ಕಾಲ ಅಂತಂದ್ರೆ ಅವಧಿ ಅಂತ ಅರ್ಥ. ಸಂಪೂರ್ಣ ಹಬ್ಬದ ಅವಧಿಗೆ ನಾವು ಆ ಪರ್ವಕಾಲ ಅಂತ ಕರಿತೇವೆ. ಹಾಗಾಗಿ ಬೆಳಗ್ಗೆ ಆರು ಗಂಟೆ ನಲವತ್ತೆರಡು ನಿಮಿಷದಿಂದ ಸಾಯಂಕಾಲ ಆರು ಗಂಟೆ ಹನ್ನೆರಡು ನಿಮಿಷದವರೆಗೆ, ಅಂದ್ರೆ ಸೋಮವಾರ ಜನವರಿ ಹದಿನೈದು ಬೆಳಗ್ಗೆ ಆರು ಗಂಟೆ ನಲವತ್ತೆರಡು ನಿಮಿಷದಿಂದ ಸಾಯಂಕಾಲ ಆರು ಗಂಟೆ ಹನ್ನೆರಡು ನಿಮಿಷದವರೆಗೆ ಹಬ್ಬದ ಸಂದರ್ಭ. ಅದಕ್ಕೆ ನಾವು ಪರ್ವಕಾಲ ಅಂತ ಕರಿತೇವೆ. ಅದನ್ನೇ ಸಹ ಪುಣ್ಯಕಾಲ ಅಂತಾನೂ ಕರಿತೇವೆ. ಪುಣ್ಯತಮಕಾಲ ಅಂತಂದ್ರೆ ಅತ್ಯಂತ ಶ್ರೇಷ್ಠವಾದದ್ದು ಅಂತ ಅರ್ಥ. ಅದು ಬೆಳಗ್ಗೆ ಆರು ಗಂಟೆ ನಲವತ್ತಾರು ನಿಮಿಷದಿಂದ ಎಂಟು ಗಂಟೆ ನಲವತ್ತು ನಿಮಿಷದವರೆಗೆ ಇರುತ್ತೆ. ಈ ಪುಣ್ಯಕಾಲದಲ್ಲಿ ಅಥವಾ ಪುಣ್ಯತಮ ಕಾಲದಲ್ಲಿ ಯಾವ ರೀತಿಯ ಆಚಾರಗಳನ್ನು ಅನುಸರಿಸಬೇಕು ಅಂತ ನೋಡುವುದಾದ್ರೆ, ಸ್ಪಷ್ಟವಾಗಿ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಅಥವಾ ಪುರಾಣಗಳಲ್ಲಿ ಸ್ನಾನವನ್ನು ಮಾಡಬೇಕು, ತರ್ಪಣವನ್ನು ಕೊಡಬೇಕು, ಪೂಜೆಯನ್ನ ಮಾಡಬೇಕು, ದೇವರ ದರ್ಶನವನ್ನ ಮಾಡಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ಈ ಎಲ್ಲ ವಿಚಾರಗಳನ್ನ ಸಂಕ್ಷಿಪ್ತವಾಗಿ ನೋಡಿಕೊಂಡು ಹೋಗೋಣ. ಮೊದಲನೆಯದು ಸ್ನಾನ. ಪ್ರಾತಃ ಪ್ರಾತಃ ಮುಂಚಿತವಾಗಿ ಎದ್ದು ಸ್ನಾನವನ್ನು ಮಾಡಬೇಕು. ಪ್ರತಿನಿತ್ಯ ಸ್ನಾನವನ್ನು ಮಾಡ್ತೇವಲ್ವಾ, ಇವತ್ತು ಏನು ವಿಶೇಷ ಅಂತಂದ್ರೆ ಸಂಕ್ರಾಂತಿ ಸಂಕ್ರಾಂತಿ ಸ್ನಪನ ಅಂತ ಕರೀತಾರೆ. ಸಂಕ್ರಾಂತಿಯ ಸಮಯದಲ್ಲಿ ನಾವು ಏನು ಸ್ನಾನವನ್ನ ಮಾಡ್ತೇವೆಯೋ ಅದಕ್ಕೆ ಸಂಕ್ರಾಂತಿ ಸ್ನಪನ ಅಂತ ಕರಿತೇವೆ. ಆ ಸಂಕ್ರಾಂತಿ ಸ್ನಪನವನ್ನ ಮಾಡುವುದರಿಂದ ನಮಗೆ ಸಹಸ್ರ ಕಪಿಲಾದಾನ ಮತ್ತು ಸಹಸ್ರ ಅಶ್ವಮೇಧ ಯಾಗವನ್ನ ಮಾಡುವುದರಿಂದ ಏನು ಫಲ ಸಿಗುತ್ತೋ ಅದಕ್ಕೆ ಸಮನಾದ ಫಲವನ್ನು ನಾವು ಪಡ್ಕೊಳ್ತೇವೆ. ಸಹಸ್ರ ಕಪಿಲಾದಾನ ಅಂತಂದ್ರೆ ಒಂದು ಸಾವಿರ ಗೋವುಗಳನ್ನು ದಾನ ಮಾಡುವುದರಿಂದ ಯಾವ ಫಲ ಸಿಗತ್ತೋ ಅದಕ್ಕೆ ಸಮನಾದ ಫಲವನ್ನ ಸಂಕ್ರಾಂತಿ ಸಮಯದಲ್ಲಿ ಮಾಡುವ ಸ್ನಾನದಿಂದ ಪಡೆದುಕೊಳ್ತೇವೆ ಅಂತ ಅರ್ಥ. ಅದೇ ರೀತಿ ವಾಜಿಮೇಧ ಅಂದ್ರೆ ಒಂದು ಸಾವಿರ ಅಶ್ವಮೇಧ ಯಾಗವನ್ನ ಮಾಡಿದು ಮಾಡುವುದರಿಂದ ಏನ್ ನಮ್ಗೆ ಫಲ ಸಿಗತ್ತೋ ಅದಕ್ಕೆ ಸಮನಾದ ಫಲವನ್ನು ಪಡ್ಕೊಳ್ತೇವೆ. ಹಾಗಾಗಿ ಅವಶ್ಯವಾಗಿ ನಾವೆಲ್ಲರೂ ಕೂಡ ಸಂಕ್ರಮಣದ ಸಮಯದಲ್ಲಿ ಸ್ನಾನವನ್ನ ಮಾಡಬೇಕು. ಸ್ನಾನವನ್ನ ಮಾಡುವ ವಿಧ ಹೇಗೆ ಅಂತಂದ್ರೆ ಅದಕ್ಕೆ ಸಂಕ್ರಾಂತಿ ಸ್ನಪನ ಅಂತ ಕರೀತಾರೆ. ಸಂಕ್ರಾಂತಿ ಸ್ನಪನವನ್ನ ತೈಲದಿಂದ ಮಾಡಬೇಕು. ತೈಲ ಅಂತಂದ್ರೆ ತಿಲದಿಂದ ತಯಾರಿಸಿದ ಎಣ್ಣೆ, ಅಂದ್ರೆ ಎಳ್ಳೆಣ್ಣೆ ಅಂತ ಅರ್ಥ. ಹಾಗಾಗಿ ಸಂಪೂರ್ಣ ಮೈಯಿಗೆ ಸ್ನಾನ ಮಾಡುವುದಕ್ಕಿಂತ ಒಂದು ತಾಸು ಮುಂಚೆ ನಾವು ಎಣ್ಣೆಯನ್ನ ಲೇಪಿಸಿ ತದಾದ ತದನಂತರ ಸ್ನಾನವನ್ನ ಮಾಡುವುದು. ಅದಕ್ಕೆ ನಾವು ತಿಲಸ್ನಾನ ಅಂತ ಕರಿತೇವೆ. ಕೆಲವೊಂದು ಕಡೆ ಬೇರೆ ರೀತಿಯ ಪದ್ಧತಿ ಇದೆ. ನಾವು ಸ್ನಾನ ಮಾಡುವ ನೀರಿಗೆ ತಿಲವನ್ನು ಹಾಕೋದು, ಸ್ವಲ್ಪ ಪ್ರಮಾಣದಲ್ಲಿ ಎಳ್ಳನ್ನು ಹಾಕಿಕೊಂಡು ಸ್ನಾನವನ್ನು ಮಾಡಬಹುದು. ಅದೇ ರೀತಿ ಎಳ್ಳಿನ ಪುಡಿಯನ್ನು ಮಾಡಿಕೊಂಡು ಸಹ ನೀರಿಗೆ ಮಿಶ್ರೀಕರಿಸಿ ಸ್ನಾನವನ್ನ ಮಾಡಬಹುದು. ಈ ರೀತಿಯಾಗಿ ನಾವು ಸ್ನಾನವನ್ನು ಮಾಡಬೇಕು. ಮತ್ತು ಅದಾದ ನಂತರ ಸಂಕ್ರಾಂತಿಯ ಸ್ನಾನವನ್ನು ಮುಗಿಸಿ ವಿಷ್ಣು ಮಂದಿರಕ್ಕೆ ಹೋಗಬೇಕು ಅಂತ ಸ್ಪಷ್ಟವಾಗಿ ಕೂರ್ಮ ಪುರಾಣದಲ್ಲಿ ಹೇಳಿದ್ದಾರೆ. ಹಾಗಾಗಿ ಸ್ನಾನವನ್ನ ಮುಗಿಸಿ ತಂದೆ ತಾಯಿ ಇಲ್ಲದವರು ತರ್ಪಣವನ್ನು ಕೊಡಬೇಕು. ತರ್ಪಣಕ್ಕೆ ಅತ್ಯಂತ ಶ್ರೇಷ್ಠವಾದ ಕಾಲ ಅಂತ ಹೇಳ್ತೇವೆ. ಶ್ರದ್ಧ ಶ್ರಾದ್ದ ಕಾಲ ಅಂತ ಕರೀತಾರೆ. ಶ್ರಾದ್ದವನ್ನ ಮಾಡಲಿಕ್ಕೆ ಆಗದೆ ಇದ್ದವರು ತರ್ಪಣವನ್ನು ಕೊಡಬೇಕು, ತಂದೆ ತಾಯಿ ಇಲ್ಲದವರು. ಅದಾದ ನಂತರ ದಾನವನ್ನ ಮಾಡಬೇಕು ಅಂತ ಹೇಳಿದ್ದಾರೆ. ದಾನವನ್ನ ಮಾಡುವುದರಿಂದ ಏನು ಪ್ರಯೋಜನ ಸಿಗತ್ತೆ ಅಂತಂದ್ರೆ ಅಕ್ಷಯಂ ಫಲಂ ಅಂತ. ಸಂಕ್ರಾಂತಿಯ ಸಮಯದಲ್ಲಿ ನಾವು ಏನು ದಾನವನ್ನ ಮಾಡ್ತೇವೆಯೋ ಅದಕ್ಕೆ ಅಕ್ಷಯ ಫಲ, ಅಂದ್ರೆ ಅನ್ಲಿಮಿಟೆಡ್ ಫಲ ಅಂತ ಹೇಳ್ತೇವಲ್ವಾ, ಆ ರೀತಿಯಾದ ಫಲ ಸಿಗತ್ತೆ ನಮಗೆ. ದಾನದಲ್ಲಿ ಇವಾಗ ಹಲವಾರು ವಿಚಾರಗಳನ್ನ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಏನು ಅಂತಂದ್ರೆ ಆ ಮೊದಲನೆಯ ದಾನ ಏನು ಅಂತಂದ್ರೆ ತಿಲದಾನ. ತಿಲದಾನ ಅಂತಂದ್ರೆ ಎಳ್ಳನ್ನ ಒಂದು ಸಣ್ಣ ಪಾತ್ರೆಯಲ್ಲಿ ಹಾಕಿ ದಾನವಾಗಿ ಕೊಡುವುದು. ಅಥವಾ ತಿಲದೀಪ ಸ್ನಾನ, ತಿಲದೀಪ ದಾನ ಅಂತಂದ್ರೆ ತಿಲ ಅಂತಂದ್ರೆ ಎಳ್ಳು, ಒಂದು ಪಾತ್ರೆಯಲ್ಲಿ ಎಳ್ಳನ್ನ ಇಟ್ಟು ಅದರ ಮೇಲೆ ಒಂದು ತುಪ್ಪ ತುಪ್ಪದ ದೀಪವನ್ನು ಹಚ್ಚಿ ಅದನ್ನು ದಾನವಾಗಿ ಕೊಡುವುದು, ಇದು ತಿಲದೀಪ ಸ್ನಾನ, ತಿಲದೀಪ ದಾನ. ಅದಾದ ನಂತರ ತೈಲದಾನ ಅಂತಲೂ ಒಂದು ವಿಚಾರ ಇದೆ, ಎಳ್ಳೆಣ್ಣೆಯನ್ನು ದಾನವಾಗಿ ಕೊಡುವುದು. ಅದಾದ ನಂತರ ತೈಲ ದೀಪದಾನ ಅಂತ ಒಂದಿದೆ. ತೈಲ ದೀಪದಾನ ಅಂತಂದ್ರೆ ಎಳ್ಳೆಣ್ಣೆಯಿಂದ ದೀಪವನ್ನು ಹಚ್ಚಿ ಆ ದೀಪವನ್ನು ದಾನವಾಗಿ ಕೊಡುವುದು. ಹಾಗೆ ಒಂದು ಪಾತ್ರೆಯಲ್ಲಿ ಎಳ್ಳನ್ನು ಹಾಕಿ ಗೋವಿನ ಆಕೃತಿಯನ್ನ ರಚಿಸಿ ಅದನ್ನು ದಾನವಾಗಿ ಕೊಡುವುದು. ತದಾದ ನಂತರ ಪಂಚರತ್ನ ದಾನ ಅಂತಂದಿದೆ. ಚಿನ್ನ ಅಥವಾ ಪಚ್ಚೆ ಕಲ್ಲು ಅಥವಾ ಹಸಿರು ಕಲ್ಲು, ಪದ್ಮರಾಗದ ಕಲ್ಲು, ನೀಲಮಣಿ ಅಥವಾ ಮುತ್ತು, ಈ ಐದರಲ್ಲಿ ನಮ್ಮ ನಮಗೆ ಏನಾದರೂ ಅರ್ಹತೆ ಇದ್ದರೆ ಇದನ್ನ ತೈಲದ ತೈಲದ ಪಾತ್ರದಲ್ಲಿಟ್ಟು ಅದನ್ನು ದಾನವಾಗಿ ಕೊಡಬಹುದು. ಅಥವಾ ನಮಗೆ ಆ ರೀತಿಯಾದ ಯೋಗ್ಯತೆ ಇಲ್ಲ ಅಥವಾ ಅರ್ಹತೆ ಇಲ್ಲ, ನಾವು ಕಷ್ಟದಲ್ಲಿದ್ದೇವೆ ಅನ್ನುವ ಪಕ್ಷದಲ್ಲಿ ಒಂದು ಪಾತ್ರದಲ್ಲಿ ಎಳ್ಳನ್ನ ಇಟ್ಟು ಒಂದು ರೂಪಾಯಿ ಅಥವಾ ಎರಡು ರೂಪಾಯಿ ಕಾಯಿನನ್ನು ಅದರಲ್ಲಿ ಇಟ್ಟು ಅದನ್ನು ನಾವು ದಾನವಾಗಿ ಕೊಡಬಹುದು. ಅದೇ ರೀತಿ ವಸ್ತ್ರದಾನವನ್ನು ಮಾಡಬಹುದು. ವಸ್ತ್ರವನ್ನು ವಸ್ತ್ರದಾನ ಅಂತಂದ್ರೆ ಉದಾಹರಣೆಗೆ ಪಂಚೆ ಅಥವಾ ಶಲ್ಯವನ್ನು ಕೊಡುವುದು, ಕಂಬಳಿಯನ್ನು ದಾನವಾಗಿ ಕೊಡುವುದು ಇತ್ಯಾದಿಗಳನ್ನು ಮಾಡಬಹುದು. ಯಾಕೆ ಇದನ್ನು ಮಾಡಬೇಕು ಅಂತಂದ್ರೆ ಸಪ್ತ ಜನ್ಮಾನಿ ತಾನ್ಯೇವ ದದಾತ್ಯರ್ಕಃ ಪುನಃ ಪುನಃ ಅಂತ ಹೇಳಿದ್ದಾರೆ. ಅಂದ್ರೆ ನಾವು ಸಂಕ್ರಾಂತಿಯಲ್ಲಿ ಏನು ದಾನವನ್ನು ಕೊಡ್ತೇವೆಯೋ ಅದನ್ನ ನಮಗೆ ಸೂರ್ಯದೇವ ಅವನ ಅನುಗ್ರಹದಿಂದ ಏಳೂ ಜನ್ಮಗಳಲ್ಲಿ ಪುನಃ ಪುನಃ ಅದನ್ನ ಅನುಗ್ರಹಿಸುತ್ತಾನೆ. ಹಾಗಾಗಿ ನಾವೇನಾದರೂ ಅತ್ಯಂತ ಅಮೂಲ್ಯವಾದ ವಸ್ತುವನ್ನು ದಾನವಾಗಿ ಕೊಟ್ಟರೆ ನಮ್ಮ ಏಳೂ ಜನ್ಮದಲ್ಲಿ ಸೂರ್ಯದೇವ ನಮಗೆ ಅದನ್ನು ಪ್ರಾಪ್ತಿಯಾಗಿ ಕೊಡ್ತಾನೆ.
ಅದಾದ ನಂತರ ವಿಶೇಷ ದಾನವನ್ನು ಹೇಳಿದ್ದಾರೆ. ಏನು ಮಾಡಬೇಕು? ಸಂಕ್ರಾಂತೌ ವಿಷುವೇ ಚೈವ ಸೂರ್ಯಲೋಕೆ ಮಹೀಯತೆ ಏಕಸ್ಮಿನ್ ಭೋಜಿತೇ ವಿಪ್ರೇ ಲಕ್ಷಂ ಭವತಿ ಭೋಜಿತಂ. ವಿಶೇಷವಾಗಿ ಅನ್ನದಾನವನ್ನ ಮಾಡಬೇಕು. ಒಬ್ಬರಿಗೆ ನಾವು ಅನ್ನದಾನವನ್ನ ಮಾಡಿದರೆ ಎಷ್ಟು ಫಲ ಸಿಗತ್ತೆ ಅಂತಂದ್ರೆ ಒಂದು ಲಕ್ಷ ಜನರಿಗೆ ಅನ್ನದಾನ ಮಾಡಿದಷ್ಟು ಫಲ ಸಿಗತ್ತೆ. ಹಾಗಾಗಿ ಅವಶ್ಯವಾಗಿ ಅನ್ನದಾನವನ್ನು ಮಾಡಬೇಕು. ಅದರಲ್ಲಿ ಪುನಃ ವಿಶೇಷವಾಗಿ ತಿಲಾನ್ನ ಅಂತ ಹೇಳಿದ್ದಾರೆ. ಅನ್ನವನ್ನ ಮಾಡುವ ಸಂದರ್ಭದಲ್ಲಿ ಸ್ವಲ್ಪ ಎಳ್ಳನ್ನ ಮಿಶ್ರೀಕರಿಸಿ ಅನ್ನದ ಅನ್ನವನ್ನ ತಯಾರಿಸಿ ಅದನ್ನು ದಾನವನ್ನಾಗಿ ಮಾಡುವುದು. ಅಥವಾ ಕೆಲವೊಂದು ಕಡೆ ಚಿತ್ರಾನ್ನ ಅಥವಾ ನಾವು ಪುಳಿಯೋಗರೆ ಅಂತ ಏನು ತಯಾರಿಸ್ತೇವೆಯೋ ಅದೇ ರೀತಿ ಎಳ್ಳೊಗರೆ ಅಂತ ತಯಾರಿಸ್ತಾರೆ. ಅಥವಾ ಚಿತ್ರಾನ್ನ ಅಥವಾ ಬೇರೆ ರೀತಿಯ ಅನ್ನಗಳನ್ನು ತಯಾರಿಸುವ ಸಂದರ್ಭದಲ್ಲಿ ಎಳ್ಳಿನ ಪುಡಿಯನ್ನು ಮಿಶ್ರೀಕರಿಸಿ ತಯಾರಿಸುವುದರಿಂದಲೂ ಸಹ ದಾನವನ್ನು ಮಾಡಬಹುದು. ಇದು ಅತ್ಯಂತ ಶ್ರೇಷ್ಠವಾದದ್ದು. ಅದಾದ ನಂತರ ಪಾಪ ನಿವಾರಣೆ ಅಂತ ಹೇಳಿದ್ದಾರೆ. ಪಾಪ ನಿವಾರಣೆಯನ್ನು ಮಾಡಿಕೊಳ್ಳಿಕ್ಕೆ ಅತ್ಯಂತ ಪ್ರಶಸ್ತವಾದ ಸಮಯ. ನಾವು ಮಾನವರಲ್ವಾ, ಪ್ರತಿಯೊಬ್ಬರೂ ಕೂಡ ಪಾಪ ಪಾಪವನ್ನು ಪ್ರತಿನಿತ್ಯ ಮಾಡ್ತೇವೆ. ಹಾಗಾದ್ರೆ ಪಾಪ ವಿಮೋಚನೆ ಯಾವಾಗ ಅಂತಂದ್ರೆ ಪುಣ್ಯತಮ ಕಾಲದಲ್ಲಿ ಪುಣ್ಯಕರ್ಮಗಳನ್ನ ಮಾಡುವುದರಿಂದ ಪಾಪ ವಿಮೋಚನೆ. ಹಾಗಾದ್ರೆ ಏನು ಮಾಡಬೇಕು ಅಂತಂದ್ರೆ ವಿಶೇಷವಾಗಿ ಲಿಂಗ ಪುರಾಣದಲ್ಲಿ ಹೇಳಿದ್ದಾರೆ. ಏನು? ಪ್ರಾತಃ ಯಃ ಪ್ರಾತರ್ ದೇವದೇವೇಶಂ ಶಿವಂ ಲಿಂಗ ಸ್ವರೂಪಿಣಂ ಅಂದ್ರೆ ಪ್ರಾತಃ ಪ್ರಾತಃ ಶುಚಿರ್ಭೂತ್ವ ಸ್ನಾನಾದಿ ಶೌಚ ಕಾರ್ಯಾದಿಗಳನ್ನ ಮುಗಿಸಿ ನಾವು ಒಂದು ಲಿಂಗ ಸ್ವರೂಪಿಯಾದ ಈಶ್ವರನನ್ನ ನೋಡಬೇಕು, ಶಿವಲಿಂಗವನ್ನ ದರ್ಶನ ಮಾಡಬೇಕು. ಇದರಿಂದ ಎಲ್ಲಾ ರೀತಿಯ ಪಾಪ ನಿವಾರಣೆ ಆಗುತ್ತೆ. ಅದೇ ರೀತಿ ಮಧ್ಯಾಹ್ನೇ ಮಹಾದೇವ ಸ್ವರೂಪಿಣಂ ಅಂತ ಹೇಳಿದ್ದಾರೆ. ಅಂದ್ರೆ ಮಹಾದೇವನ ಸ್ವರೂಪದಲ್ಲಿರುವ ಶಿವನನ್ನ ನೋಡಬೇಕು. ಈ ರೀತಿಯಾಗಿ ಶಿವದೇವನನ್ನು ನೋಡಿದರೆ ಯಜ್ಞಗಳಿಂದ ಯಜ್ಞಗಳನ್ನ ಮಾಡುವುದರಿಂದ ಏನು ಫಲ ಸಿಗತ್ತೋ ಅದಕ್ಕೆ ಸಮನಾದ ಫಲ ನಮಗೆ ಸಿಗತ್ತೆ. ಸಾಯಂಕಾಲ ಒಂದು ವೇಳೆ ಮಹಾದೇವ ಸ್ವರೂಪಿಯಾದ ಶಿವನನ್ನ ನೋಡಿದರೆ ಸರ್ವಯಜ್ಞ ಫಲಂ ಪ್ರಾಪ್ನೋತಿ ಅಂತ ಹೇಳಿದ್ದಾರೆ. ಎಲ್ಲಾ ರೀತಿಯ ಯಜ್ಞಗಳನ್ನ ಮಾಡುವುದರಿಂದ ಯಾವ ಫಲ ಸಿಗತ್ತೋ ಅದಕ್ಕೆ ಸಮನಾದ ಫಲ ನಮಗೆ ಸಿಗತ್ತೆ ಅಂತ ಹೇಳಿದ್ದಾರೆ. ಹಾಗಾಗಿ ಪ್ರಾತಃ ಪ್ರಾತಃ ಲಿಂಗ ಸ್ವರೂಪಿಯಾದ ಶಿವನನ್ನು ನೋಡಬೇಕು, ಮಧ್ಯಾಹ್ನದಲ್ಲಿ ಮಹಾದೇವ ಸ್ವರೂಪಿಯಾದವನನ್ನು ನೋಡಬೇಕು, ಸಾಯಂಕಾಲದಲ್ಲೂ ಸಹ ಮಹಾದೇವ ಸ್ವರೂಪಿಯಾದ ಶಿವನನ್ನ ನೋಡಬೇಕು, ದರ್ಶನವನ್ನ ಮಾಡಬೇಕು ಅಂತ ಲಿಂಗ ಪುರಾಣದಲ್ಲಿ ಹೇಳಿದ್ದಾರೆ. ಅದಾದ ನಂತರ ನಾವೇನಾದ್ರೂ ಕೂಡ ಪಾಪಗಳಲ್ಲಿ ಇವಾಗ ಮೂರು ವಿಧ ಇದೆ: ಮಾನಸಿಕ ಪಾಪ, ವಾಚಿಕ ಪಾಪ ಮತ್ತು ಕಾಯಿಕ ಪಾಪ ಅಂತ. ಕಾಯಿಕ ಪಾಪ ಅಂತಂದ್ರೆ ನಾವು ಮಾಡುವ ಕೆಟ್ಟ ಕೆಲಸಗಳಿಂದ ಉಂಟಾಗುವ ಪಾಪ. ವಾಚಿಕ ಅಂತಂದ್ರೆ ನಾವು ಮಾತನಾಡುವ ಕೆಟ್ಟ ಪದಗಳಿಂದ ಉಂಟಾಗುವ ಪಾಪ. ಮಾನಸಿಕ ಪಾಪ ಅಂತಂದ್ರೆ ನಾವು ಯೋಚಿಸುವ ಕೆಟ್ಟ ವಿಚಾರಗಳಿಂದ ಉಂಟಾಗುವ ಪಾಪ. ಈ ಮೂರೂ ಪಾಪಗಳಿಂದ ಮುಕ್ತಿಯನ್ನು ಪಡ್ಕೊಳ್ಬೇಕು ಅಂತಂದ್ರೆ ಸಂಕ್ರಮೇ ದೇವಮೀಶಾನಂ ದೃಷ್ಟ್ವಾ ಲಿಂಗಾಕೃತಿಂ ಪ್ರಭುಂ ಅಂತ ಹೇಳಿದ್ದಾರೆ. ಅವಶ್ಯವಾಗಿ ಯಾವ ದೇವರ ದರ್ಶನವನ್ನ ಮಾಡಲಿಕ್ಕಾಗಿಲ್ಲ ಅಂತಂದ್ರೂ ಕೂಡ ಅವಶ್ಯವಾಗಿ ಲಿಂಗ ಸ್ವರೂಪಿಯಾದ ಶಿವನ ಧ್ಯಾನವನ್ನ ಮಾಡಬೇಕು, ಲಿಂಗ ಸ್ವರೂಪಿಯಾದ ಶಿವನ ದರ್ಶನವನ್ನು ಸಹ ಮಾಡಬೇಕು ಅಂತ ಹೇಳಿದ್ದಾರೆ. ಅದಾದ ನಂತರ ವಿಶೇಷವಾಗಿ ಪೂಜಾ ವಿಚಾರ. ಪೂಜಾ ವಿಚಾರದಲ್ಲಿ ಐದು ವಿಚಾರವನ್ನು ವಿಶೇಷವಾಗಿ ತಿಳಿಸಿಕೊಟ್ಟಿದ್ದಾರೆ. ಒಂದು ಉಮಾಮಹೇಶ್ವರನ ಪೂಜೆ. ಉಮಾಮಹೇಶ್ವರನ ಪೂಜೆಯನ್ನ ಸೂರ್ಯದ ನಾಮಗಳನ್ನ ಉಚ್ಚಾರಿಸುವ ಮೂಲಕ ಮಾಡಬೇಕು, ಅಥವಾ ಶಿವಲಿಂಗದ ಪೂಜೆಯನ್ನ ಮಾಡಬೇಕು. ಸೂರ್ಯನಾಮಗಳು ಅಂತಂದ್ರೆ ಸೂರ್ಯ ದ್ವಾದಶನಾಮ, ಸೂರ್ಯ ಶತನಾಮ, ಸೂರ್ಯ ಸಹಸ್ರನಾಮ ಇತ್ಯಾದಿಗಳನ್ನು ಹೇಳುವುದರ ಮೂಲಕ ವಿಶೇಷವಾಗಿ ಆ ಉಮಾಮಹೇಶ್ವರನ ಪೂಜೆ, ಸೂರ್ಯನ ಪೂಜೆ ಹಾಗೂ ವಿಶೇಷವಾಗಿ ಪದ್ಮಪೂಜೆ ಅಂತ ಹೇಳಿದ್ದಾರೆ. ಪದ್ಮಪೂಜೆ ಅಂತಂದ್ರೆ ಅಷ್ಟದಳವಿರುವ ಕಮಲವನ್ನ ತಂದು ಪ್ರತಿಯೊಂದು ದಳಕ್ಕೂ ಕೂಡ ಚಂದನವನ್ನ ಹಚ್ಚಿ ಅದರಲ್ಲಿ ರವಿಯ ಆವಾಹನೆಯನ್ನ ಮಾಡಿ ಪೂಜೆಯನ್ನ ಮಾಡಬೇಕು. ಅದಾದ ನಂತರ ವಿಷ್ಣುವಿನ ಪೂಜೆಯನ್ನು ಹೇಳಿದ್ದಾರೆ. ವಿಷ್ಣುವಿನ ಪೂಜೆಯ ಸಂದರ್ಭದಲ್ಲಿ ಇದನ್ನು ವಿಷ್ಣುವಿನ ಪೂಜೆಯನ್ನ ಮಾಡುವ ಸಂದರ್ಭದಲ್ಲೂ ಸಹ ಬಳಸಬಹುದು, ಅಥವಾ ಇತರ ದೇವರ ಪೂಜೆಯನ್ನ ಮಾಡುವ ಸಂದರ್ಭದಲ್ಲೂ ಸಹ ಈ ವಿಧಾನವನ್ನು ಬಳಸಬಹುದು. ಏನ್ ಹೇಳಿದ್ದಾರೆ? ಇಕ್ಷುತೋಯೋನ ಇಕ್ಷುತೋಯೇನ ದೇವೇಶಂ ಅಂತಂದ್ರೆ ಕಬ್ಬಿನ ಹಾಲು ಅಥವಾ ಕಬ್ಬಿನ ನೀರಿನಿಂದ ದೇವರ ಪೂಜೆಯನ್ನ ಮಾಡಬೇಕು, ಅಂದ್ರೆ ಅಭಿಷೇಕವನ್ನ ಮಾಡಬೇಕು ಅಂತ ಅರ್ಥ. ಅದಾದ ನಂತರ ಪುಷ್ಪೋದಕೇನ ಗಂಧೋದಕೇನ. ಪುಷ್ಪೋದಕ ಅಂತಂದ್ರೆ ಸ್ವಲ್ಪ ನೀರಿಗೆ ಹೂವನ್ನ ಹಾಕಿಡುವುದು, ಅದಕ್ಕೆ ಪುಷ್ಪೋದಕ ಅಂತ ಕರಿತೇವೆ. ಸ್ವಲ್ಪ ನೀರಿಗೆ ಗಂಧವನ್ನ ಮಿಶ್ರೀಕರಿಸುವುದು, ಅದಕ್ಕೆ ನಾವು ಗಂಧೋದಕ ಅಂತ ಕರಿತೇವೆ. ಹಾಗಾಗಿ ದೇವರ ಪೂಜೆಯನ್ನ ಮಾಡಬೇಕಿದ್ರೆ ಗಂಧೋದಕವನ್ನ, ಪುಷ್ಪೋದಕವನ್ನ ಹಾಗೂ ಇಕ್ಷುತೋಯವನ್ನ ಬಳಸಬೇಕು. ಅದಾದ ನಂತರ ಶುದ್ಧ ಜಲೇನ ಅಂತ ಹೇಳಿದ್ದಾರೆ. ಶುದ್ಧೋದಕ ಸ್ನಾನವನ್ನು ಸಹ ಮಾಡಬೇಕು. ಅದಾದ ನಂತರ ಕ್ಷೀರಾದ್ಯೈ ಸ್ನಾಪಯೇದ್ಯಸ್ತು. ಕ್ಷೀರ ಅಂತಂದ್ರೆ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಾಧ್ಯವಾದಷ್ಟು ಇವುಗಳಿಂದ ದೇವರ ಅಭಿಷೇಕವನ್ನ ಮಾಡಿ ಪೂಜೆಯನ್ನ ಮಾಡುವಂಥದ್ದು. ಹಾಗಾಗಿ ವಿಶೇಷವಾಗಿ ವಿಷ್ಣುವಿನ ಪೂಜೆ, ಉಮಾಮಹೇಶ್ವರನ ಪೂಜೆ, ಪದ್ಮ ಪೂಜೆ ಹಾಗೂ ಸೂರ್ಯನ ಪೂಜೆ. ಇದಾದ ನಂತರ ನಾವು ಒಂದು ವೇಳೆ ಪಾಪಗಳನ್ನು ಹೆಚ್ಚಿಗೆ ಮಾಡಿದ್ದೀವಿ, ನಮ್ಮ ಮನಸ್ಸಿನಲ್ಲಿ ಅದು ಕಾಡ್ತಾ ಇದೆ ಅಂತಂದ್ರೆ, ಅಥವಾ ನಮ್ಮ ಮನೆ ದೇವರು ಶಿವ ಇದ್ದಾನೆ, ಅಥವಾ ಶಿವನಿಗೆ ಸಂಬಂಧಪಟ್ಟದ್ದು ನಮ್ಮ ಮನೆ ದೇವರು, ಅಥವಾ ವಿಷ್ಣುವಿಗೆ ಸಂಬಂಧಪಟ್ಟದ್ದು ನಮ್ಮ ಮನೆ ದೇವರು ಅಂತಂದ್ರೆ ಅವರು ಅವಶ್ಯವಾಗಿ ಮಾಡಬೇಕಾದ ಒಂದು ಪೂಜೆ ಇದೆ. ಏನು ಅಂತಂದ್ರೆ, ಅಯನೇವ ಚತುರ್ದಶ್ಯಾಂ ಸಂಕ್ರಾಂತೌ ವಿಪುಷೇ ತಥಾ ಸ್ನಾತ್ವಾತು ಸೋಪವಾಸ ಸನ್ ವಿಜಿತಾತ್ಮ ಸಮಾಹಿತಃ ದಾನಂ ದದ್ಯಾತ್ ಯಥಾಶಕ್ತಿ ಪ್ರೀಯೇತಾಂ ಹರಿಶಂಕರೌ ಅಂತ ಹೇಳಿದ್ದಾರೆ. ಏನು ಅಂತಂದ್ರೆ ಸ್ನಾನವನ್ನು ಮಾಡಬೇಕು, ಉಪವಾಸವನ್ನ ಮಾಡಬೇಕು, ಯಥಾಶಕ್ತಿ ವಸ್ತುಗಳನ್ನು ದಾನವನ್ನಾಗಿ ಕೊಡಬೇಕು. ಕೊಡುವ ಸಂದರ್ಭದಲ್ಲಿ ನಮ್ಮ ಮನೆಯ ದೇವರು ವಿಷ್ಣುವಿಗೆ ಸಂಬಂಧಪಟ್ಟದ್ದಾದರೆ ವಿಷ್ಣುವಿನ ನಾಮಸ್ಮರಣೆಯನ್ನು ಮಾಡಿಕೊಂಡು ದಾನವನ್ನು ಕೊಡಬೇಕು, ಅಥವಾ ಶಿವನಿಗೆ ಸಂಬಂಧಪಟ್ಟ ಕುಲದೇವರಾಗಿದ್ದರೆ ಶಿವನ ಹೆಸರನ್ನು ಹೇಳಿ ದಾನವನ್ನು ಕೊಡಬೇಕು. ಸ್ನಾನ, ಉಪವಾಸ, ದಾನ ಈ ರೀತಿಯಾಗಿ ಮಾಡುವುದರಿಂದ ಹರಿ ಮತ್ತು ಶಂಕರರು ಪ್ರೀತಿಗೊಳ್ಳುತ್ತಾರೆ, ಸಂಪ್ರೀತಿಗೊಳ್ಳುತ್ತಾರೆ. ಅವರ ಅನುಗ್ರಹದಿಂದ ಸರ್ವ ಪಾಪ ವಿನಿರ್ಮೋಕವು ಭವತಿ ಅಂತ ಹೇಳಿದ್ದಾರೆ. ಅಂದ್ರೆ ಎಲ್ಲಾ ಪಾಪಗಳಿಂದಲೂ ಕೂಡ ನಾವು ವಿನಿರ್ಮುಕ್ತರಾಗಬಹುದು. ಅದಾದ ನಂತರ ತರ್ಪಣ. ತರ್ಪಣಕ್ಕೆ ಅವಶ್ಯವಾಗಿ ಪ್ರಶಸ್ತವಾದ ಸಮಯ, ಹಾಗಾಗಿ ತರ್ಪಣವನ್ನು ಕೊಡಬೇಕು. ತರ್ಪಣವನ್ನು ಕೊಡುವುದರಿಂದ ಏನಾಗತ್ತೆ? ಅಕ್ಷಯಂ ಫಲಂ ಅಂತ ಹೇಳಿದ್ದಾರೆ. ಅನ್ಲಿಮಿಟೆಡ್ ಫಲ ಸಿಗತ್ತೆ. ಒಂದು ತರ್ಪಣವನ್ನು ಸಾಮಾನ್ಯ ದಿನದಲ್ಲಿ ಒಂದು ತರ್ಪಣವನ್ನು ಕೊಟ್ಟರೆ ಏನು ಫಲ ಸಿಗತ್ತೋ ಅದಕ್ಕಿಂತ ಹೆಚ್ಚಿನ ಫಲ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಕ್ಷಯಂ ಫಲಂ ಅಂತ. ಹಾಗಾಗಿ ಅವಶ್ಯವಾಗಿ ತರ್ಪಣವನ್ನು ಕೊಡಬೇಕು. ದಾನದ ವಿಚಾರವನ್ನು ನೋಡಿದ್ದೇವೆ. ಅದಾದ ನಂತರ ನಿಷೇಧ.
ಈ ಸಂದರ್ಭದಲ್ಲಿ ಏನನ್ನು ಮಾಡಬಾರದು? ಇವಾಗ ನಾವು ಹೇಳಿ ಆಯ್ತು, ಏನು? ಸ್ನಾನವನ್ನ ಮಾಡಬೇಕು, ದಾನವನ್ನ ಮಾಡಬೇಕು, ತರ್ಪಣವನ್ನು ಕೊಡಬೇಕು, ದೇವ ದರ್ಶನವನ್ನ ಮಾಡಬೇಕು, ದೇವ ಪೂಜೆಯನ್ನ ಮಾಡಬೇಕು. ಮಧ್ಯದಲ್ಲಿ ಕೆಲವರಿಗೆ ಉಪವಾಸವನ್ನೂ ಸಹ ಮಾಡಬೇಕು ಅಂತ ಹೇಳಿದ್ದೇವೆ. ಆದರೆ ಉಪವಾಸ ಅನ್ನುವುದೇನಿದೆಯೋ ಅದು ಸಾರ್ವಕಾಲಿಕವಾಗಿ ಉಪವಾಸ ಅಲ್ಲ. ಕೆಲವೊಬ್ಬರಿಗೆ ಮಾತ್ರ ಉಪವಾಸ, ಕೆಲವೊಬ್ಬರಿಗೆ ಉಪವಾಸದ ನಿಷೇಧ ಇದೆ. ಯಾರು ಅಂತಂದ್ರೆ ಸಂಕ್ರಾಂತೌ ರವಿವಾರೇಚ ಪಾತಗ್ರಹಣಯೋಸ್ತಥಾ ಪಾರಣಂಚೋಪವಾಸಂಚ ನ ಕುರ್ಯಾತ್ ಪುತ್ರವಾನ್ ಗೃಹಿ ಅಂತ ಹೇಳಿದ್ದಾರೆ. ಪಾರಣವನ್ನ ಮತ್ತೆ ಉಪವಾಸವನ್ನ ಪುತ್ರವಾನ್ ಗೃಹಿ ಮಾಡಬಾರದು. ಪುತ್ರವಾನ್ ಗೃಹಿ ಅಂತಂದ್ರೆ ಏನು? ಗೃಹಿ ಅಂತಂದ್ರೆ ಯಜಮಾನ ಅಂತ ಅರ್ಥ. ಮನೆಯ ಯಜಮಾನನಿಗೆ ಒಂದು ವೇಳೆ ಗಂಡು ಸಂತಾನವಿದ್ದರೆ ಆ ರೀತಿಯ ವ್ಯಕ್ತಿಯು ಸಂಕ್ರಾಂತಿಯ ಸಮಯದಲ್ಲಿ ಪಾರಣವನ್ನ ಮತ್ತು ಉಪವಾಸವನ್ನ ಅವಶ್ಯವಾಗಿ ಮಾಡಬಾರದು. ಅದಾದ ನಂತರ ಸ್ತ್ರೀ ಸಂಘವನ್ನ ಮಾಡಬಾರದು. ಇದು ಸಾರ್ವಜನಿಕ ನಿಯಮ, ಪ್ರತಿಯೊಬ್ಬರಿಗೂ ಅನ್ವಯಿಸುವ ನಿಯಮ. ಸ್ತ್ರೀ ಸಂಘವನ್ನ ಮಾಡಬಾರದು, ಕೇಶಕರ್ತನವನ್ನ ಮಾಡಬಾರದು, ಯಾತ್ರೆಯನ್ನ ಮಾಡಬಾರದು, ವಿಶೇಷವಾಗಿ ದೂರದ ಪ್ರಯಾಣವನ್ನ ಮಾಡಬಾರದು. ಈ ಸಂದರ್ಭದಲ್ಲಿ ನಾವು ಹೇಳಿದ ಹಾಗೆ ಪರ್ವಕಾಲ ಪುಣ್ಯಕಾಲ ಅಂತಂದ್ರೆ ಎರಡು ಸಮನಾದ ಕಾಲ. ಪುಣ್ಯತಮ ಕಾಲ ಅಂತಂದ್ರೆ ಪರ್ವಕಾಲದಲ್ಲಿರುವ ಅತ್ಯಂತ ಶ್ರೇಷ್ಠ ಕಾಲ ಅಂತ ಅರ್ಥ. ಆ ಸಂದರ್ಭದಲ್ಲಿ ಒಂದು ವೇಳೆ ಪುಣ್ಯತಮ ಕಾಲದಲ್ಲಿ ಈ ರೀತಿಯಾದ ಆಚರಣೆಗಳನ್ನ ಮಾಡಲಿಕ್ಕೆ ಆಗಿಲ್ಲ ಅನ್ನುವ ಪಕ್ಷದಲ್ಲಿ ಅಟ್ಲೀಸ್ಟ್ ಪುಣ್ಯ ಕಾಲ ಅಂತ ಏನಿದೆಯೋ ಹಬ್ಬದ ಸಂದರ್ಭ ಬೆಳಗ್ಗೆ ಆರು ಗಂಟೆ ನಲವತ್ತಾರು ನಿಮಿಷದಿಂದ ಸಾಯಂಕಾಲ ಆರು ಗಂಟೆ ಹನ್ನೆರಡು ನಿಮಿಷದ ಒಳಗೆ ಸ್ನಾನವನ್ನ ಮಾಡಿ, ತದನಂತರ ದೇವರ ಧ್ಯಾನವನ್ನ ಮಾಡಬಹುದು. ಅದಾದ ನಂತರ ತರ್ಪಣ, ತಂದೆ ತಾಯಿ ಇಲ್ಲದವರು ತರ್ಪಣವನ್ನು ಕೊಡಬೇಕು, ದೇವರ ದರ್ಶನವನ್ನ ಮಾಡಬೇಕು, ವಿಶೇಷವಾಗಿ ವಿಷ್ಣುವಿನ ದರ್ಶನ, ಶಿವಲಿಂಗದ ದರ್ಶನ, ಮಹಾದೇವ ಸ್ವರೂಪಿಯಾದ ಶಿವನ ದರ್ಶನ. ಅದಾದ ನಂತರ ಪೂಜೆ. ಪೂಜೆಯ ಸಂದರ್ಭದಲ್ಲಿ ಪುಷ್ಪೋದಕ, ಗಂಧೋದಕ, ಇಕ್ಷು ಉದಕ, ಅದಾದ ನಂತರ ಶುದ್ಧೋದಕ ಹಾಗೂ ಕ್ಷೀರಾದಿ ಅಭಿಷೇಕಗಳನ್ನು ಮಾಡಬಹುದು. ದಾನವನ್ನ ಮಾಡುವುದಾದರೆ ತಿಲದ ತಿಲಕ್ಕೆ ಸಂಬಂಧಪಟ್ಟಿದ್ದು ಎಳ್ಳನ್ನ ಎಳ್ಳಿಗೆ ಸಂಬಂಧಪಟ್ಟ ವಿಚಾರಗಳನ್ನ ದಾನವಾಗಿ ಕೊಡಬೇಕು. ದಾನವಾಗಿ ಕೊಡುವುದರಿಂದ ನಾವು ಹೇಳಿದ ಹಾಗೆ ಸಹಸ್ರ ಕಪಿಲಾದಾನದ ಪ್ರಯೋಜನ ಹಾಗೂ ಒಂದು ಸಹಸ್ರ ಅಶ್ವಮೇಧ ಯಾಗವನ್ನು ಮಾಡುವ ಮಾಡಿದರೆ ಏನು ಫಲ ಸಿಗುತ್ತೋ ಆ ರೀತಿಯಾದ ಫಲ ಸಿಗತ್ತೆ ಅಂತ ಹೇಳಿದ್ದೇವೆ. ಹಾಗಾಗಿ ಶ್ರದ್ಧಾಭಕ್ತಿ ಪುರಸ್ಸರ ಪುರಸ್ಸರದಿಂದ ಶಿವನ, ಉಮಾಮಹೇಶ್ವರನ, ವಿಷ್ಣುವಿನ ಮತ್ತು ಸೂರ್ಯದೇವನ ಪ್ರಾರ್ಥನೆಯನ್ನ ಮಾಡಿ ಸಂಕ್ರಾಂತಿ ಹಬ್ಬವನ್ನ ಆಚರಿಸೋಣ. ಹಾಗೆ ಇನ್ನೂ ಮುಂತಾದ ವಿಚಾರಗಳನ್ನ ನಾವು ಇದೇ ರೀತಿಯಾಗಿ ತಿಳಿಸ್ತಾ ಇರ್ತೇವೆ. ನೀವು ಒಂದು ವೇಳೆ Degula Darshana Karnataka ಯೂಟ್ಯೂಬ್ ಚಾನಲ್ಗೆ ಚಂದಾದಾರರಾಗಿಲ್ಲ ಅಂತಂದ್ರೆ ಇಂದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದಕ್ಕೂ ಹೆಚ್ಚಿನದಾಗಿ ಏನಾದರೂ ಸಂಶಯಗಳಿದ್ರೆ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಸಂಶಯಗಳನ್ನು ಕೇಳಬಹುದು. ನಾವು ಯಥಾಶಕ್ತಿ ಅದಕ್ಕೆ ಪರಿಹಾರವನ್ನು ಕೊಡ್ತೇವೆ. ಧನ್ಯವಾದಗಳು.